Naveen. A A
ಕೆಲವೊಮ್ಮೆ ಅನ್ಸುತ್ತೆ, ಈ ಸಿಗರೇಟ್ ಸೇದೋದ್ರಿಂದ ಪರಿಣಾಮ ಏನಾಗಬಹುದು ಅಂತ. ಇದರ.
So thank you Naveen for the movie tickets ಕರ್ಕೊಬಂದಿದ್ದಕ್ಕೆ. ಎಷ್ಟೋ ದಿನ ಆದಮೇಲೆ ಥಿಯೇಟ್ರಿಗೆ ಬಂದಿದ್ದೀವಿ. ಸೊ ಭೀಮಾ ಮೂವಿ ನೋಡೋದಕ್ಕೆ ಬನ್ನಿ, ಹೇಗಿದೆ ಮೂವಿ ಎಲ್ಲ ಹೇಳ್ತೀನಿ. Let's watch the movie Bheema super.
ವೈಜ್ಞಾನಿಕಗಳಲ್ಲಿ ಒಬ್ಬ ಈ ರಾಮಣ್ಣ ಅಲಿಯಾಸ್ ಜಾವ ರಾಮಣ್ಣ.
ಗ್ಯಾರೇಜಲ್ಲಿ ಇಲ್ಲಲ್ಲ.
ಕರೆಕ್ಟಾಗಿ ಹೇಳ್ದೆ.
ಇವನೇ ಗಿಲಿಗಿಲಿ ಚಂದ್ರ.
ನಿಯತ್ತಾಗಿದ್ರೆ ಬರೀ ನಾಯಿ ಬಿಸ್ಕೆಟ್ ಹಾಕ್ತಾರೆ. ಅವನ ಅಕ್ಕನ್ ಬದುಕಲ್ಲಿ ಬೆಣ್ಣೆ ಬಿಸ್ಕೆಟ್ ತಿನ್ಬೇಕು.
Hi, hello, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೊಂಥರ ಎಮೋಷ್ನಲ್ ಡೇ ಅಂತ ಅನ್ಕೋಬೋದು. ಯಾಕೆ ಅಂತಂದರೆ ನಾನು ಯಾವತ್ತೂ ಇಷ್ಟೊಂದು ಡಿಸ್ಟರ್ಬ್ ಆಗಲ್ಲ ಮೂವೀಸ್ಗಳನ್ನೆಲ್ಲ ನೋಡಾದಮೇಲೆ.
अच्छा, ठीक है।
ಬಟ್ ಭೀಮಾ ಫಿಲಮ್ ಆಗಸ್ಟ್ ಒಂಬತ್ತನೇ ತಾರೀಕು ರಿಲೀಸ್ ಆಗಿದ್ದು. ಬಟ್ ನಾನು ಆಲ್ಮೋಸ್ಟ್ ಅರೌಂಡ್ ಫೈವ್ ಡೇಸ್ ಆದಮೇಲೆ ಹೋದೆ ಮೂವಿ ನೋಡೋದಕ್ಕೆ. ಎಲ್ಲ ನಾನು ನಿಮ್ಮ ಥರನೇ ಎಷ್ಟೋ ರಿವ್ಯೂಸ್ಗಳನ್ನ ನೋಡಿ ಎಲ್ಲ ಮಾಡಿ ಫಿಲಮ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿ ಸರಿ ಅಂತ ಹೋದೆ. ನನಗೂ ಎಲ್ಲ ಒಳ್ಳೊಳ್ಳೆ ರಿವ್ಯೂನ ಕೊಟ್ಟರು. ನಾನು ಯೂಟ್ಯೂಬಲ್ಲಿ ಎಲ್ಲ ಸರ್ಚ್ ಮಾಡಿ ಎಲ್ಲ ಮಾಡಿದ್ದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಭೀಮಾ ಮೂವಿನ ಇವತ್ತು ನಾನು ನೋಡ್ಕೊಂಬಂದೆ. ಮೂವಿ ರಿವ್ಯೂನ ಮತ್ತು ನನ್ನ ಅನಿಸಿಕೆನ ಕೇಳೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನೆಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಬೇಡಿ.
ನಿಯತ್ತಾಗಿದ್ರೆ ಬರೀ ನಾಯಿ ಬಿಸ್ಕೆಟ್ ಹಾಕ್ತಾರೆ.
bengaluru ಲ್ಲಿ ಒಂದೇ ಕಡೆ ಅಲ್ಲ, ಇಡೀ ಕರ್ನಾಟಕದಲ್ಲ, ಇಡೀ ಭಾರತ ದೇಶದಲ್ಲಿ, ಇಡೀ ವರ್ಲ್ಡಲ್ಲಿ ಆಗಿರ್ಬೋದು, ಡ್ರಗ್ಸ್ ದಂಧೆ ಮತ್ತು ಡ್ರಗ್ಸ್ ಮಾಫಿಯಾ ಅಂತಾರಲ್ಲ, ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಸಖತ್ತಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಯಾವ ಮಾಫಿಯಾ ಹಿಂದೆಗಡೆ ಎಷ್ಟು ಮಾಫಿಯಾ ಜನ ಸೇರ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಈ ಫಿಲಮ್ನ ನೋಡಾದ್ಮೇಲೆ ನನಗನ್ಸಿದ್ದು, ನಾವು ನೈಂಟೀಸ್ ಮತ್ತು ಏಯ್ಟೀಸ್ ಮೇಲೆ ಹುಟ್ಟಿರೋರು, ನಮ್ಗೆ ಯಾವುದು ಇಷ್ಟೊಂದು ಇಂಪ್ಯಾಕ್ಟ್ ಮಾಡಿರ್ಲಿಲ್ಲ ಇದೆಲ್ಲ. ನಮಗೂ ಕಾಲೇಜಲ್ಲಿ ವಿಷಯಗಳೆಲ್ಲ ಬರ್ತಿತ್ತು, ಸೊ ಅಲ್ಲಿ ಹಿಂಗಂತೆ ಇಲ್ಲಿ ಹಿಂಗಂತೆ ಅಂತ. But at the end of the day ನಾವು ನಮ್ಮ ಗುರಿನ ಹೇಗೆ ಇಟ್ಕೊಂಡಿರ್ತೀವೋ, ನಾವೇನು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ, ಆ್ಯಂಡ್ ಆಲ್ಸೋ ಫ್ರೆಂಡ್ಸ್ ಸರ್ಕಲ್ ಹೆಂಗಿರುತ್ತೋ ಅದೆಲ್ಲನೂ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಲೈಫ್ಗಳಲ್ಲಿ. ಒಳ್ಳೆ ಫ್ರೆಂಡ್ಸ್ನ ಮಾಡ್ಕೊಂಡಷ್ಟು, ಅದಕ್ಕೆ ಅಪ್ಪ ಅಮ್ಮ ಹೇಳೋದು, ಏ ಅವ್ನ ಫ್ರೆಂಡ್ ಸರಿ ಇಲ್ಲ, ಏ ಅವ್ನ ಜೊತೆ ಸೇರಬೇಡ, ಇವಳ ಜೊತೆ ಸೇರಬೇಡ ಅಂತ ಈ ಥರ ಎಲ್ಲ ಹೇಳಿದಾಗ ನಮಗೆ ಏ ಏನಮ್ಮ ಅಪ್ಪ ಅಮ್ಮ ಏ ಹಿಂಗೆಲ್ಲ ಮಾತಾಡ್ತಾರೆ, ನನ್ನ ಫ್ರೆಂಡು ಹಂಗೆ ಹಂಗೆ ಅಂತೀವಿ. ಒಂದು ಸಲ ಈ ಥರ ಬ್ಯಾಡ್ ಫ್ರೆಂಡ್ಶಿಪ್ ಅಂತ ಮಾಡಿ ಈ ಥರ ಬ್ಯಾಡ್ ಸಿಚುಯೇಷನ್ಸ್ಗಳಿಗೆ ಹೋದಾಗಲೇ ಗೊತ್ತಾಗೋದು ನಾವು ತಪ್ಪು ಮಾಡಿದ್ದೀವಿ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ಫಾಲ್ಸ್ ಲ್ಯಾಂಗ್ವೇಜಸ್ ಇದೆ, ಆ ಮೂವಿಗೆ ಬೇಕಾಗಿರೋದೆ ಇದು. ಸುಮ್ಮನೆ ಅಂತ ಸುಮ್ಮ ಸುಮ್ಮನೆ ಕೆಟ್ಟ ಕೆಟ್ಟ ಮಾತುಗಳನ್ನೆಲ್ಲ ಫಿಲಮಲ್ಲಿ ಹಾಕಿಲ್ಲ. ಯಾಕೆ ಅಂತಂದರೆ ಈ ಏನೇನು ನಡೆಯುತ್ತೆ ಮತ್ತು ಆ ಏರಿಯಾಗಳು ಎಲ್ಲೆಲ್ಲಿ ಶೂಟ್ ಮಾಡಿದ್ದಾರೆ ಮತ್ತು ಅವ್ರು ತೋರಿಸಿದಾರಲ್ಲ, ಆ ಸಿಚುಯೇಷನ್ಸ್ಗಳಿಗೆ ಇದು ತುಂಬ ಚೆನ್ನಾಗಿ ಹೊಂದುತ್ತೆ. ಡೈಲಾಗ್ಸ್ ಎಲ್ಲ ಸೂಪರಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಮೂವಿ ಹೇಗೆ ಇರಲಿ, ಯಾರೇ ಮಾಡಿರಲಿ, ಬಟ್ ಒಂದು ಮೆಸೇಜ್ ಕೊಟ್ಟಿದ್ದಾರೆ. Literally hats off to Duniya Vijay, Sandalwood Salaga ಅಂತೆಲ್ಲ ಹೇಳ್ತಾರೆ ಅವ್ರಿಗೆ. ಡ್ರಗ್ಸ್ ಮಾಫಿಯಾ, ಅದೇನೋ ಟೈಡಲ್ ಅನ್ನೋ ಮಾತ್ರೆ, ಕ್ಯಾನ್ಸರ್ಗೆ ಪೇಯ್ನ್ ಕಿಲ್ಲರ್ ಆಗಿ ಕೊಡೋ ಮಾತ್ರೆನ ಡ್ರಗ್ಸ್ ಆಗಿ ಯೂಸ್ ಮಾಡ್ತಾ ಇದ್ದಾರಂತೆ ಮಕ್ಕಳು. ಸ್ಕೂಲ್ ಮಕ್ಕಳೆಲ್ಲ ಸ್ಟಾರ್ಟ್ ಮಾಡಿದಾರಂತೆ, ಮತ್ತು ಕಾಲೇಜ್ ಸ್ಟೂಡೆಂಟ್ಸು ಎಲ್ಲನೂ ಪಾರ್ಟೀಸ್ಗಳಲ್ಲಿ ಪ್ರತಿಯೊಂದರಲ್ಲೂ ಈ ಥರ ಇದನ್ನೆಲ್ಲ ಉಪಯೋಗಿಸ್ತಾ ಇದ್ದಾರೆ. ಆ್ಯಂಡ್ ಗಾಂಜಾ ಅಂತ, ಕುಕೇನ್, ಆಮೇಲೆ M D M, L C D, ಏನೇನೋ ಒಂದಷ್ಟು ವರ್ಡ್ಸ್ಗಳು ಲಿಟ್ರಲಿ ನನಗೆ ಗೊತ್ತಿಲ್ಲ ಇವೆಲ್ಲ. ಇವನ್ನೆಲ್ಲ ಹೇಳಿದಾರಲ್ಲ, ಅದನ್ನೆಲ್ಲ ನೋಡಿದಾಗ ಒಂದು ರೀಹ್ಯಾಬ್ ಸೆಂಟರ್ ಕರ್ಕೊಂಡು ಹೋಗ್ತಾರೆ, ಆ ಮಕ್ಕಳನ್ನೆಲ್ಲ ಹಾಕ್ತಾರೆ. ಅಲ್ಲಿ ನೋಡ್ಬಿಟ್ಟು ನನಗೆ ನನಗೇನು ನನಗೆ ಅನಿಸಿದ್ದು ಅಂದರೆ, ಮೇಯ್ನು ನಮ್ಮದು ಮುಗೀತು, ನಾವು ಆಲ್ರೆಡಿ ದಾಟ್ಬಿಟ್ಟಿದ್ದೀವಿ ಆ ಏಜ್ನೆಲ್ಲ. ಇನ್ನು ಮುಂದಿನ ಪೀಳಿಗೆ ಹೇಗೆ ಇದನ್ನು ಸ್ವೀಕರಿಸ್ತಾರೆ, how they will take it ಅನ್ನೋದು ತುಂಬ ಹಾರ್ಶ್ ಆಗಿದೆ ಸಿಚುಯೇಷನ್ ಮಾತ್ರ. ಫ್ಯೂಚರ್ ಜನ್ರೇಷನ್ನ ಹೇಗೆ ಕಾಪಾಡಬೇಕು ಇಂಥ ಬ್ಯಾಡ್ ಎಲಿಮೆಂಟ್ಸ್ ಮತ್ತು ಬ್ಯಾಡ್ ಸಿಚುಯೇಷನ್ಸ್ಗಳಿಂದ ಅಂತಂದರೆ, ಈ ಥರ ಒಳ್ಳೆ ಜ್ಞಾನ ಎಲ್ಲ ಅಪ್ಪ ಅಮ್ಮಂದಿರು ಒಳ್ಳೆ ಜ್ಞಾನನೇ ಕೊಡೋದು. ಬಟ್ ಮಕ್ಕಳು ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಮತ್ತು ಅವರು ಯಾವ ರೀತಿಲಿ ಹೋಗ್ತಿದ್ದಾರೆ ಅನ್ನೋದನ್ನ ನಾವು ಫಸ್ಟ್ ಆಫ್ ಆಲ್ ನಿಗಾ ಇಡಬೇಕಾಗತ್ತೆ. ನನಗಂತೂ ಲಿಟ್ರಲಿ ಒಂದು ಪಿಕ್ಚರ್ ಬಂದ್ಬಿಡ್ತು ಇವಾಗ. ಹೇಗೆ ಅಂತ, ಓ ಏನಪ್ಪ ಇದು ಹಿಂಗಿದೆ, ಓ ನಾವು ಈ ಥರ ಇರಬೇಕು, ನಾವು ಈ ಥರ ಕೇರ್ ಮಾಡಬೇಕು, ಓ ಓಕೆ ಓಕೆ ಅಂತೆಲ್ಲ ಅನಿಸಿದೆ. ಫಿಲಮ್ನೆಲ್ಲ ನೋಡಿದಾಗ ವಿಜಯ್ ಅವರ ಎಂಟ್ರಿ ಸೀನ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮೂವಿನ ತೊಗೊಂಡು ಹೋಗಿದ್ದಾರೆ. ಬೇಸಿಕಲಿ ಪೊಲೀಸ್ ಡಿಪಾರ್ಟ್ಮೆಂಟುಗೂ ಗೊತ್ತಿರುತ್ತೆ ಇದ್ರ ಬಗ್ಗೆ, ಎಲ್ಲೆಲ್ಲಿ ನಡೀತಿದೆ, ಎಲ್ಲೆಲ್ಲಿ ಸಿಗುತ್ತೆ ಕ್ರೈಮ್ ಡಿಪಾರ್ಟ್ಮೆಂಟ್ಗೆ ಅಂತ ತೋರಿಸಿದಾರಲ್ಲಿ. ಎಲ್ಲ ಗೊತ್ತಿರುತ್ತೆ, ರಾಜಕಾರಣಿಗಳಿಗೂ ಗೊತ್ತಿರುತ್ತೆ, ಪೊಲೀಸರಿಗೂ ಗೊತ್ತಿರುತ್ತೆ, ಆಲ್ ಬ್ಯೂರೋಕ್ರ್ಯಾಟ್ಸ್ಗಳಿಗೂ ಗೊತ್ತಿರುತ್ತೆ ಎಲ್ಲ ವಿಷಯ. ಬಟ್ ಯಾರೂ ಎಲ್ಲೂ ಹೊರಗಡೆ ಹೇಳ್ಕೊಡಲ್ಲ. ಯಾಕೆ ಅಂತಂದರೆ at the end of the day ಇನ್ನೊಬ್ಬರು ಜೀವನನ ಹಾಳು ಮಾಡೋದು ಇದೆಯಲ್ಲ, ಅದು ತುಂಬ ತಪ್ಪು ಅಂತ ನನಗನ್ಸುತ್ತೆ. ಕೊನೆಯದಾಗಿ ಒಂದು ಹೇಳ್ಬೇಕು ನಾನು, ಯಾರೇ ಆಗಿರಲಿ ಮೂವಿನ ಹೋಗಿ ನೋಡಿ, ಥಿಯೇಟ್ರಲ್ಲಿ ಹೋಗಿ ನೋಡಿ, ಮೂವಿ ತುಂಬ ಚೆನ್ನಾಗಿದೆ. ನಿಮ್ಗೆ ಅನ್ಸ್ಬೋದು ಏನಪ್ಪ ಇದು ಇಷ್ಟು ಫಾಲ್ಸ್ ಲ್ಯಾಂಗ್ವೇಜಸ್ ಇದೆ, ಏನು ಹಿಂಗಿದೆ ಮೂವಿ ಅಂತ. ಬಟ್ ಅದನ್ನೆಲ್ಲ ಒಂದು ಸೈಡ್ಗೆ ಇಟ್ಬಿಟ್ಟು ಅಲ್ಲಿ ಕೊಟ್ಟಿರೋ ಒಂದು ಮೆಸೇಜ್, ನೆಕ್ಸ್ಟ್ ಜನ್ರೇಷನ್ಗೆ ಒಂದು ಮೆಸೇಜ್ ಇದೆಯಲ್ಲ, ಆ ಮೆಸೇಜ್ನ ನಾವು ನೋಡಿ ಅಳವಡಿಸ್ಕೋಬೇಕು ಲೈಫಲ್ಲಿ. ಒಂದು ಎರಡು ಮೂರು ಸೀನು ಬೇಡವಾಗಿತ್ತು ಅಂತ ನನ್ನ ಅನಿಸಿಕೆ. ಆ್ಯಸ್ ಎ ನಾನು ಮೀಡಿಯಾದಲ್ಲಿ ಕೆಲಸ ಮಾಡೋದ್ರಿಂದ ನನಗನ್ಸಿತ್ತು ಆ ಒಂದು ಸೀನ್ ಬೇಡವಾಗಿತ್ತೇನೋ ಅಂತ. ಬಟ್ ಅದನ್ನೆಲ್ಲ ಅದೆಲ್ಲ ಇವೆಲ್ಲ ನೋಡಿದಾಗ ಇಟ್ಸ್ ಏನೂ ಅದು ಮುಂದೆ ಬರೋದಿಲ್ಲ. ಓವರಾಲ್ ನನ್ನ ಪ್ರಕಾರ ನನ್ನ ರೇಟಿಂಗ್ಸ್ ಏನು ಅಂತಂದರೆ ಹತ್ತಕ್ಕೆ ಒಂದು ಎಂಟೂವರೆ ಕೊಡ್ಬೋದು. ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಮತ್ತು ಲಾಸ್ಟಲ್ಲಿ ಇವನು ಒಳಗಡೆ ಹೋಗ್ತಾ ಇದ್ದಾನೆ, ಮತ್ತು ಇನ್ನೊಬ್ಬ ಅವನು ಎಷ್ಟೊಂದು ಕೊಲೆ ಮಾಡಿದವನು ವಾಪಸ್ ಬರ್ತಾ ಇದ್ದಾನೆ ಅಂತ ಬೇರೆ ಹೇಳಿದರೆ ಮೋಸ್ಟ್ ಪ್ರಾಬಬ್ಲಿ ಸೀಕ್ವೆಲ್ ಬರ್ಬೋದು, ಸಲಗ ಟೂ ಸೀಕ್ವೆಲ್ ಬರ್ಬೋದು ಅಂತ ನನ್ನ ಅನಿಸಿಕೆಯಲ್ಲಿ. ಮೋಸ್ಟ್ ಪ್ರಾಬಬ್ಲಿ ಕಾಯ್ದು ನೋಡೋಣ ಏನು ಮುಂದೆ ಏನು ಬರ್ಬೋದು, ಏನು ಮಾಡ್ಬೋದು ಅಂತ. ಜನ ಥಿಯೇಟ್ರಿಗೆ ಬರ್ತಾಯಿಲ್ಲ, ಥಿಯೇಟ್ರಿಗೆ ಬರ್ತಾಯಿಲ್ಲ, ಥಿಯೇಟ್ರಿಗೆ ಬರ್ತಾಯಿಲ್ಲ ಅಂತ ಎಲ್ಲ ಅನ್ಕೋತಾರೆ. ಒಳ್ಳೆ ಫಿಲಮ್ ಮಾಡಿದ್ರೆ, ಒಳ್ಳೆ ಕಾಂಟೆಂಟ್ ಕೊಟ್ಟರೆ, ಮತ್ತು ಒಳ್ಳೆ ರೀತಿ ಮೆಸೇಜ್ ಇರೋ ಫಿಲಮ್ನ ಮಾಡಿದ್ರೆ ಜನ ಯಾವತ್ತೂ ಕೈ ಬಿಡೋದಿಲ್ಲ, ಸಕ್ಸಸ್ ಮಾಡೇ ಮಾಡ್ತಾರೆ. ಅದಕ್ಕೆ ಭೀಮನೇ ಸಾಕ್ಷಿ. ಸೊ ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye bye, love you all.